ನಮಸ್ಕಾರ ಪ್ರಿಯ ವೀಕ್ಷಕರೇ, KG news India ವಾಹಿನಿಯಿಂದ ತಮಗೆ ಸ್ವಾಗತ ಸುಸ್ವಾಗತ. ಮುಖ್ಯಾಂಶಗಳು. ವಾರ್ತೆ ವಿವರ. ಮುಂಡಗೋಡ್ ತಾಲೂಕಿನ ಬಾಚನಕಿ ಗ್ರಾಮದ ಸಂತೋಷ್ ಸಣ್ಣಮನಿ ಅವರ ಕೋಳಿ ಫಾರಂನಲ್ಲಿ ಪ್ರತಿನಿತ್ಯ ಬಂದು ಕೋಳಿಗಳಿಗೆ ತೊಂದರೆ ನೀಡುತ್ತಿದ್ದ ದೊಡ್ಡ ನಾಗರ ಹಾವನ್ನು ಮುತ್ತುರಾಜ ಹಳ್ಳಿ ಗಸ್ತು ವನಪಾಲಕರು ಬಂದು ಹಾವನ್ನು ಹಿಡಿದು ಸುರಕ್ಷಿತವಾಗಿ ಅರಣ್ಯಕ್ಕೆ ಬಿಟ್ಟಿದ್ದಾರೆ. ಕಾರ್ಯಾಚರಣೆಯಲ್ಲಿ ಸಂತೋಷ್ ಸಣ್ಣಮನಿ, ಗ್ರಾಮ ಪಂಚಾಯಿತಿ ಸದಸ್ಯರು, ನಾಗರಾಜ್ ಗುಬ್ಬಕ್ಕನವರ್, ಸಮಾಜ ಸೇವಕರು ಮತ್ತು ಊರ ನಾಗರಿಕರು ಇದ್ದರು. ವರದಿಗಾರರು ಬಸವಂತಪ್ಪ ಆರ್ ಪೂಜಾರ್, KG news.
Strong sir, ಇದು ಡೌನ್. ಸ್ಟ್ರಾಂಗ್ ಐತೆ, ಸ್ಟ್ರಾಂಗ್ ಸ್ಟ್ರಾಂಗ್ ಇರೋದ ಹಾವಿದೆ ಈಗ. ಭಾರಿ ಸ್ಟ್ರಾಂಗ್ ಐತಿ.
ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.